ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಮಾರ್ವಾಡಿಗಳು ಶ್ರಾವಣ ಮಾಸದಲ್ಲಿ ಯಾವ ಪೂಜೆ ಮಾಡ್ತಾರೆ, ಏನಕ್ಕೆ ಅವರು ಅಷ್ಟು ಶ್ರೀಮಂತರಾಗಿರ್ತಾರೆ? ನೀವು ಯಾವುದೇ ಮಾರ್ವಾಡಿಗಳನ್ನ ನೋಡಿರಿ, ತುಂಬ ಶ್ರೀಮಂತರಾಗಿರ್ತಾರೆ ಮತ್ತು ವ್ಯಾಪಾರ ತುಂಬ ಚೆನ್ನಾಗಿ ಅವ್ರಿಗೆ ಒದಗಿ ಬರುತ್ತೆ. ಈ ಮಾರ್ವಾಡಿಗಳು ಯಾವುದೇ ಬಿಸ್ನೆಸ್ ಮಾಡಿದ್ರೂ ಅವ್ರಿಗೆ ಅದರಲ್ಲಿ ಲಾಭನೇ, ನಷ್ಟ ಆಗೋದೇ ಇಲ್ಲ. ಅದು ಹೇಗೆ, ಯಾಕೆ ಆ ಥರ ಅವ್ರಿಗೆ ಆಗುತ್ತೆ? ಅದೇ ನಾವು ಆ ಥರ ಏನಾರು ವ್ಯಾಪಾರ ಮಾಡಿದ್ರೆ ಲಾಸ್ ಆಗುತ್ತೆ. ಅವ್ರಿಗೆ ಯಾಕೆ ಬಿಸ್ನೆಸ್ಸು ಚೆನ್ನಾಗಿ ಬರುತ್ತೆ ಅಂದರೆ, ಅವರು ಈ ಶ್ರಾವಣ ಮಾಸದಲ್ಲಿ ಒಂದು ಪೂಜೆ ಮಾಡ್ತಾರೆ. ಅದು ತುಂಬ ಶಕ್ತಿಶಾಲಿಯಾದ ಪೂಜೆ. ಈ ಪೂಜೆ ಮಾಡೋದ್ರಿಂದ ಅವ್ರಿಗೆ ಸುಖ, ಶಾಂತಿ, ಹಣ ಎಲ್ಲ ಬರುತ್ತೆ. ಈ ಪೂಜೆನ ಅವರು ತುಂಬ ಶಕ್ತಿಶಾಲಿಯಾದ ಪೂಜೆ ಅಂತ ನಂಬ್ತಾರೆ ಮತ್ತು ತುಂಬ ಶ್ರದ್ಧಾಭಕ್ತಿಯಿಂದ ಅವರು ಈ ಪೂಜೆನ ಮಾಡ್ತಾರೆ. ನಮ್ಮ ಭಾರತದಲ್ಲಿ ಅತ್ಯಂತ ಯಶಸ್ವಿ ವ್ಯಾಪಾರಿಗಳು ಅಂದ ತಕ್ಷಣ ನಮಗೆ ಜ್ಞಾಪಕ ಆಗೋದೇ ಮಾರ್ವಾಡಿಗಳ ಸಮುದಾಯ. ಅವರು ಎಷ್ಟೋ ವರ್ಷಗಳಿಂದ ಶ್ರದ್ಧೆ, ಧರ್ಮ, ನಂಬಿಕೆ ಮತ್ತು ಅವರು ಮಾಡೋ ಕೆಲಸದಿಂದ ಅವರು ಸಾವಿರಾರು ಕೋಟಿ ರೂಪಾಯಿನ ಸಂಪಾದನೆ ಮಾಡ್ತಾರೆ. ಅವರ ಯಶಸ್ಸಿನ ಹಿಂದೆ ಇದೊಂದು ಗುಟ್ಟು ಖಂಡಿತ ಇದೆ. ಅವರು ಶ್ರಾವಣ ಮಾಸದ ಪ್ರತಿ ಶುಕ್ರವಾರ ಒಂದು ದೀಪನ ಹಚ್ತಾರೆ. ಆ ದೀಪ ತುಂಬ ಶಕ್ತಿಶಾಲಿಯಾದ ದೀಪ ಆಗಿರುತ್ತೆ. ಮತ್ತು ಅವರೆಲ್ಲ ಪ್ರತಿದಿನ ಶ್ರಾವಣ ಮಾಸದಲ್ಲಿ ಎಲ್ಲ ಮಾರ್ವಾಡೀಸು ಲೇಡೀಸ್ ಇರ್ತಾರಲ್ಲ, ಅವರು ಒಂದು ಮನೇಲಿ ಸೇರಿಕೊಂಡು ಭಜನೆ ಮಾಡೋದು, ಮತ್ತು ಹಾಡು ಹೇಳೋದು, ಭಕ್ತಿಗೀತೆಗಳು, ಆಮೇಲೆ ಎಲ್ಲರೂ ಡ್ಯಾನ್ಸ್ ಮಾಡೋದು, ಮತ್ತು ತಾಳ ಅಂತ ಇರುತ್ತೆ ಅದು, ಅವರು ಆ ತಾಳ ಹಾಕೇ ಹಾಕ್ತಾರೆ. ಆ ತಾಳ ಹಾಕೋದ್ರಿಂದ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ತುಂಬ ಮನೆಗೆ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಅವ್ರದ್ದು. ಹಾಗಾಗಿ ಅವರು ಎಲ್ಲರೂ ಒಂದು ಕಡೆ ಸೇರಿಕೊಂಡು ಡ್ಯಾನ್ಸ್ ಮಾಡೋದು, ತಾಳ ಹಾಕೋದು ಎಲ್ಲ ಮಾಡ್ತಾರೆ ಅವರು. ಮತ್ತು ಈ ಮಾರ್ವಾಡೀಸ್ಗಳಲ್ಲಿ ಒಗ್ಗಟ್ಟು ಜಾಸ್ತಿ. ಅವರು ನೋಡಿ ಎಲ್ಲ ಹೆಂಗಸ್ರುಗಳು ಒಂದೇ ಕಡೆ ಸೇರಿಕೊಂಡು ಭಜನೆ ಮಾಡೋದು, ಮತ್ತು ಕಿತ್ತಾಡಲ್ಲ ಅವರು, ನಮ್ಗಳ ಥರ ತುಂಬ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಅವರು ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಅವ್ರದ್ದೇ ಆದ ಡ್ರೆಸ್ಗಳಿರುತ್ತೆ. ಅವರು ನಮ್ಮ ಥರ ಎಲ್ಲ ಹಿಂಗೆ ಅಂದ್ರೆ ಹಂಗೆ ಹೋಗಲ್ಲ, ತುಂಬ ನೀಟಾಗಿ ಸೀರೆ ಉಟ್ಕೊಂಡು, ಪ್ರತಿಯೊಬ್ಬರು ಸೀರೆ ಉಡ್ತಾರೆ. ಈ ಡ್ರೆಸ್ ಹಾಕೋದು ಮತ್ತು ನೈಟಿಗಳು ಹಾಕೋದು ಅದೆಲ್ಲ ಕಡಿಮೆ ಅವರಲ್ಲಿ. ಹಾಗಾಗಿ ಅವ್ರ ಮನೆಗಳಲ್ಲಿ laxmi ಕೃಪೆ ಯಾವಾಗಲೂ ಇರುತ್ತೆ. ಅವ್ರು ಜಾಸ್ತಿ ಯಾವಾಗಲೂ ಬಿಸ್ನೆಸ್ನೇ ನಂಬ್ತಾರೆ. ಈ ಕೆಲ್ಸಕ್ಕೆ ಹೋಗೋದು ಆ ಥರ ಎಲ್ಲ ಕಡಿಮೆ. ಅವರು ಯಾವುದೇ ಬಿಸ್ನೆಸ್ ಮಾಡಿದ್ರೂ ಅದರಲ್ಲಿ ಯಶಸ್ಸು ಕಂಡೇ ಕಾಣ್ತಾರೆ. ಅವರ ಯಶಸ್ಸಿನ ಹಿಂದೆ ಇರೋದು ಇದೊಂದು ಗುಟ್ಟು. ಅದೇನೆಂದರೆ uppina deepa. ಈ ಉಪ್ಪಿನ ದೀಪನ ಮಾರ್ವಾಡೀಸು ತಮ್ಮ ಮನೆಯಲ್ಲಿ ಶ್ರಾವಣ ಮಾಸದ ಪ್ರತಿ ಶುಕ್ರವಾರ ಮಾರ್ವಾಡೀಸ್ ಮಹಿಳೆಯರಿರ್ತಾರಲ್ಲ, ಅವರು ದೇವ್ರ ಕೋಣೆಯಲ್ಲಿ ಈ ಉಪ್ಪಿನ ದೀಪನ ಹಚ್ತಾರೆ.
ಈ ಉಪ್ಪಿನ ದೀಪ ಹಚ್ಚೋದು ಒಂದು ಪರಂಪರೆ ಅಂತ ಅವರು ನಂಬ್ತಾರೆ. ಅದನ್ನು ತುಂಬ ನಂಬಿ ಶ್ರದ್ಧಾ ಭಕ್ತಿಯಿಂದ ಉಪ್ಪಿನ ದೀಪನ ಹಚ್ಚಿ ಪೂಜೆ ಮಾಡ್ತಾರೆ ಅವರು. ಶ್ರಾವಣ ಮಾಸದಲ್ಲಿ ಉಪ್ಪಿನ ದೀಪ ಹಚ್ಚೋದ್ರಿಂದ ಆ ದೀಪ ಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ ಮತ್ತು ದಾರಿದ್ರ್ಯನ ದೂರ ಮಾಡುತ್ತೆ. ಮನೆಯಲ್ಲಿ ಸಂಪತ್ತು ಯಾವಾಗಲೂ ಇರುತ್ತೆ, ವೃದ್ಧಿ ಆಗುತ್ತೆ ಅಂತ ಅವರು ತುಂಬ ನಂಬ್ತಾರೆ. ಉಪ್ಪು ಅಂದ್ರೇ laxmi. ಉಪ್ಪು ಅಂದರೆ ಶುದ್ಧತೆ, ಶಕ್ತಿ ಮತ್ತು ಸಂಪತ್ತು ಎಲ್ಲವನ್ನು ಹೊಂದುತ್ತೆ ಈ ಉಪ್ಪು. ಈ ಉಪ್ಪನ್ನ ನಾಶವಿಲ್ಲದ ಅಂಶ ಅಂತ ಕರೀತಾರೆ. ಅದಕ್ಕೆ ದೀಪನ ಉಪ್ಪಿನ ಮೇಲೆ ದೀಪ ಹಚ್ಚಿದಾಗ ಅವೆರಡು ಸೇರಿದ್ರೆ ವೈಭವದ ಬಾಗಿಲು ತೆರೆಯುತ್ತೆ ಅಂತ ಅವರು ನಂಬಿಕೆ ಇಟ್ಟಿದ್ದಾರೆ ಈ ಮಾರ್ವಾಡಿಸಗಳು. ಅದನ್ನು ತುಂಬ ನಂಬ್ತಾರೆ ಅವರು. ಆದ್ದರಿಂದ ಇವರು ಶ್ರಾವಣ ಶುಕ್ರವಾರ ಪ್ರತಿ ಶುಕ್ರವಾರ ಉಪ್ಪಿನ ದೀಪ ಹಚ್ಚಿ ಪೂಜೆ ಮಾಡ್ತಾರೆ. ಆದ್ದರಿಂದ ಅವ್ರಿಗೆ ವ್ಯಾಪಾರ ನಷ್ಟನೇ ಆಗಲ್ಲ, ಲಾಭನೇ. ಮತ್ತು ಮಾರ್ವಾಡೀಸ್ ಯಾವುದೇ ವ್ಯಾಪಾರ ಮಾಡಿದ್ರೂ ಆ ವ್ಯಾಪಾರನ ಅವರು ದೇವ್ರ ಸೇವೆ ಅಂದ್ಕೊಂಡು ಮಾರ್ತಾರೆ. ಆ ವ್ಯಾಪಾರದಿಂದ ಬಂದಂಥ ಹಣನ ದೇವರ ಕೃಪೆ, ಅದು ನಮಗೆ ದೇವ್ರು ಕೊಟ್ಟಿರೋದು ಅಂತ ತುಂಬ ನಂಬಿಕೆ ಇಟ್ಟು ಪೂಜೆ ಮಾಡ್ತಾರೆ ಅದನ್ನು. ಆದ್ದರಿಂದ ಈ ಉಪ್ಪಿನ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ನೀವು ಮನೆಯಲ್ಲಿ ಹಚ್ಬಿಟ್ಟು ಅದನ್ನು ನಿಮ್ಮ ಬದಲಾವಣೆ ನೋಡಿ ಅದು ಮನೇಲಿ. Thank you friends. Video ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.